ಅಂಚೆ ಕಚೇರಿಯಲ್ಲಿ ನಿಮ್ಮ ಹಣ ಕೊಟ್ಟಿದ್ದರೆ ಹುಷಾರ್, ಅಧಿಕಾರನೇ ಗುಳುಂ ಮಾಡ್ತಾರೆ ನಿಮ್ಮ ಹಣ. ಗೌರಿಬಿದನೂರು ತಾಲೂಕಿನ ಹಲಗಾನಹಳ್ಳಿ ಅಂಚೆ ಕಚೇರಿಯಲ್ಲಿ ಗ್ರಾಮದ ಪೋಸ್ಟ್ ಮ್ಯಾನ್ ರಮ್ಯಾ ಹಣ ಲಪಟಾಯಿಸಿರುವ ಆರೋಪವನ್ನ ಗ್ರಾಮಸ್ಥರು ಮಾಡ್ತಿದ್ದಾರೆ. ಸುಮಾರು 1200ಕ್ಕೂ ಅಧಿಕ ಖಾತೆದಾರರು ಈ ಒಂದು ಅಂಚೆ ಕಚೇರಿಯಲ್ಲಿ ತಮ್ಮ ಖಾತೆಗಳನ್ನು ತೆರೆದಿದ್ದು, ಎಫ್ಡಿ, ಆರ್ಡಿ, ಸೇವಿಂಗ್ಸ್ ಹೀಗೆ ಸಾವಿರದಿಂದ ಲಕ್ಷಗಟ್ಟಲೆ ಹಣವನ್ನ ಹಾಗಲನಹಳ್ಳಿ ಗ್ರಾಮಸ್ಥರು ಒಂದು ಅಂಚೆ ಕಚೇರಿಯಲ್ಲಿ ಹೂಡಿಕೆ ಮಾಡಿದ್ದಾರೆ. 2013ರಿಂದ ಪೋಸ್ಟ್ ಮ್ಯಾನ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ರಮ್ಯಾ ಗ್ರಾಮದಲ್ಲಿ ಹೆಣ್ಣು ಮಗಳಂತೆ ಎಲ್ಲರೊಂದಿಗೆ ಬೆರೆತು ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಇರುತ್ತಿದ್ದಳಂತೆ. ಹಾಗಾಗಿ ಎಷ್ಟು ವರ್ಷಗಳ ಕಾಲ ಈ ಒಂದು ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದು, ಆಕೆಯಿಂದಲೇ ಈಗ ಪೋಸ್ಟ್ ಆಫೀಸ್ನಲ್ಲಿದ್ದ ಕೋಟ್ಯಾಂತರ ರೂಪಾಯಿ ಹಣ ಮಂಗಮಾಯ ಆಗಿರುವುದು ವೃದ್ಧರು, ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದೆ. ಗ್ರಾಮದ ಕೆಲವೊಂದು ಮನೆಯವರಿಗೆ ಈಕೆಯೇ ಮನೆಯ ಬಳಿ ಹೋಗಿ ನಿಮ್ಮ ಖಾತೆಗೆ ಹಣ ತುಂಬಿ ಎಂದು ಬಲವಂತಪಡಿಸಿ ಹಣ ತುಂಬಿಸುವ ಕೆಲಸ ಕೂಡ ಮಾಡುತ್ತಿದ್ದಾಳಂತೆ. ವೈದ್ಯರು, ವೃದ್ಧರು ಪಿಂಚಣಿ ಹಣವೂ ಕೂಡ ತೆಗೆದುಕೊಳ್ಳದೆ ಹಾಗೆ ಬಿಟ್ಟಿದ್ದು ಅವರು ಕಂಗಾಲಾಗಿದ್ದಾರೆ. ಇನ್ನು ಕೆಲವರು ತಮ್ಮ ಹಣವನ್ನ ಸೇವಿಂಗ್ಸ್ ರೂಪದಲ್ಲಿ ಇಟ್ಟಿದ್ದರೆ ಅವರ ಅಕೌಂಟ್ನಲ್ಲಿ ಹಣವೇ ಇಲ್ಲವಾಗಿದೆ. ಸುಮಾರು 2 ಕೋಟಿಗೂ ಅಧಿಕ ಹಣ ನಾಪತ್ತೆ ಆಗಿದೆ ಎಂದು ಗ್ರಾಮಸ್ಥರ ಮಾತಾಗಿದೆ. ಇನ್ನು ರೊಚ್ಚಿಗೆದ್ದ ಗ್ರಾಮಸ್ಥರು ಪೋಸ್ಟ್ ಆಫೀಸ್ಗೆ ಮುತ್ತಿಗೆ ಹಾಕಿದ್ದು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳಕ್ಕೆ ಅಂಚೆ ಕಚೇರಿಯ ಗೌರಿಬಿದನೂರು ಶಾಖೆಯ ಅಧಿಕಾರಿಗಳಾದ ಹನುಮಂತಯ್ಯ ಮತ್ತು ಮೇಲ್ವಿಚಾರಕರಾದ ಕೃಷ್ಣಪ್ಪ ಭೇಟಿ ನೀಡಿದ್ದು, ಗ್ರಾಮಸ್ಥರಿಗೆ ಅಂಚೆ ಕಚೇರಿಯ ಅಧಿಕಾರಿಗಳು ಸರಿಯಾದ ಮಾಹಿತಿ ನೀಡದೆ ನಿರ್ಲಕ್ಷ್ಯ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಗಾಬರಿಗೊಂಡ ಗ್ರಾಮಸ್ಥರು ಅಧಿಕಾರಿಗಳ ಸಮೇತವಾಗಿ ಅಂಚೆ ಕಚೇರಿಯ ಬೀಗ ಜಡಿದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಮ್ಯಾ ಗ್ರಾಮದ ಖಾತೆದಾರರಿಗೆ ಹಣ ಕಟ್ಟಿರುವ ಚೀಟಿ ಮತ್ತು ಪಾಸ್ಬುಕ್ನ ಒಂದು ಕಡೆ ವಂಚನೆ ಮಾಡಿದರೆ ಮತ್ತೊಂದು ಕಡೆ ಇರುವ ಪಾಸ್ಬುಕ್ನಲ್ಲಿ ಹಣದ ದಾಖಲೆಯೇ ಇಲ್ಲವಾಗಿದ್ದು, ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡಿದರೆ 800, 1000, 1500, 600 ಹೀಗೆ ಅಕೌಂಟ್ ಬ್ಯಾಲೆನ್ಸ್ ತೋರಿಸುತ್ತಿದೆ ಎಂದು ಗ್ರಾಮದಲ್ಲಿ ಹಲವಾರು ಜನ ತಿಳಿಸಿದ್ದಾರೆ. ಹೀಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನ ಲಪಟಾಯಿಸಿ ಕಣ್ಮರೆಯಾಗಿದ್ದಾಳೆ. ಘಟನೆಯನ್ನ ತಿಳಿದು ಸ್ಥಳಕ್ಕೆ ಗೌರಿಬಿದನೂರು ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ಗುಗ್ಗರಿ ಭೇಟಿ ನೀಡಿ ಗ್ರಾಮಸ್ಥರಿಗೆ ತಿಳಿ ಹೇಳಿ ದೂರು ನೀಡುವಂತೆ ಸೂಚನೆ ನೀಡಿದ್ದು, ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಎಷ್ಟು ದಿನಗಳಿಂದ ಫಿಕ್ಸೆಡ್ ಮಾಡಿದ್ರು?
ಒಂದು 3 ತಿಂಗಳಾಯ್ತು ಸರ್.
ಹಾ, ಯಾವಾಗ ನೋಡಿದಾಗ ಎಷ್ಟು ಅಮೌಂಟ್ ಇತ್ತು?
45,000 SBI account full ಎಲ್ಲ ಅಮೌಂಟ್ ತೆಗೆದ್ಬಿಟ್ಟು ಅವಳು ಫಿಕ್ಸೆಡ್ ಮಾಡ್ಕೊಂತೀನಿ ಅಂತ ಫಿಕ್ಸೆಡ್ ಮಾಡ್ಕೊಂಡು, ಫಿಕ್ಸೆಡ್ ಮಾಡಿದ್ರೆ ನನ್ಗೆ ಯಾವ್ದೂ ಪಾಸ್ಬುಕ್ ಏನು ಕೊಟ್ಟಿಲ್ಲ. ಅವಳ ಮೇಲೆ ನಂಬಿಕೆ ಇತ್ತು, ಕೊಡ್ತಾಳೆ ಬಿಡು. ಅಷ್ಟು ಡೆಲಿವರಿ ಕೊಟ್ಟೋದ್ಲು, ಸರಿ ಬಿಡು, ಡೆಲಿವರಿ ಹೋಗಿ ಮತ್ತೆ ಕೊಡ್ತಾಳೆ ಅಂತ ನಾನೇನು ಅದು ಇದ್ ಮಾಡ್ಕೊ ಈ ತರ ಎಲ್ಲ ಬಂದು ಇದ್ ಮಾಡೋ ನಮಗೂ ಅದೇನಾಗಿದೆ ಅಂತ ಗೊತ್ತೆ. ಇವಾಗ ನಮಗೂ ಅದು ಗೊತ್ತಾಗಿರೋದು. ಇವಾಗ ಪಾಸ್ಬುಕ್ ಕೊಟ್ಟು ನೋಡಿದ್ರೆ ಬರೀ 500 ಇದೆ ಅಷ್ಟೇ ಸರ್.
ಓಕೆ.
35,000 ನಾವು ಡಿಪಾಸಿಟ್ ಮಾಡಿದ್ದೀವಿ 5 ವರ್ಷಕ್ಕೆ. 35,000ಕ್ಕೆ 29,000, ಅದರಲ್ಲಿ 12,000 ಡ್ರಾ ಮಾಡಿದ್ವಿ ನಾವು. 29,664 ರೂಪಾಯಿ ಇರಬೇಕಾಯ್ತು. 29,000 ಇಲ್ಲ, 664 ರೂಪಾಯಿ ಇದೆ. ರೀಸೆಂಟಾಗಿ ನಮ್ಮ ತಾಯಿದು 34,000 ರೂಪಾಯಿ ಇಕ್ಕಿದ್ದೀವಿ. ಯಾವುದು ಅವ್ರ ತವ್ರ ಮನೆಯವ್ರ ತಮ್ಮವ್ರು ಕೊಟ್ಟಿದ್ರು. ಅದರಲ್ಲಿ ಪಾಸ್ ಬುಕ್ ಇಲ್ಲ, ರಿಸಿಪ್ಟ್ ಬುಕ್ ಇಲ್ಲ, ಏನೇ ಇಲ್ಲ. ಬುಕ್ ಕೇಳಿದಾಗೆಲ್ಲನೂ ತಾವು ಬರ್ತೀನಿ, ಆಫೀಸಲ್ಲಿ ಎಂಟ್ರಿ ಮಾಡ್ಕೊಂಡು ತಾವು ಬರ್ತೀನಿ, ತಾವು ಬರ್ತೀನಿ ಅಂತ ಕೊಡ್ತಾ ಇದ್ದಾರೆ. ಇದುವರೆಗೂ ಇಲ್ಲ. ಕೇಳಿದಾಗೆಲ್ಲನೂ ಈಗ ನಾಳೆ ಬರುತ್ತೆ, ನಾಡ್ದು ಬರುತ್ತೆ, ಆಫೀಸಲ್ಲಿ ಎಂಟ್ರಿ ಇಲ್ಲ, ನೆಟ್ವರ್ಕ್ ಇಲ್ಲ, ಇದಿಲ್ಲ ಅದಿಲ್ಲ ಅಂತ ಇದೇ ಸುಳ್ಳು ಹೇಳ್ಕೊಂಡು ಇದೇ ಬರ್ತಾ ಇದ್ದಾರೆ.
ಯಾರು ಹೇಳ್ತಿದ್ರು ಆ ಥರ?
ರಮ್ಯಾ.
ಎಷ್ಟು ವರ್ಷದಿಂದ ಇಲ್ಲ ಅವ್ರು ಕೆಲಸ ಮಾಡ್ತಿದ್ದಾರೆ ಏನು?
ಸರ್, ಅವರು ಯಾರು ಒಂದು 3 ವರ್ಷ ಆಯ್ತು, 3-4 ವರ್ಷ ಆಯ್ತು.
ಅವಾಗಿಂದ ಕೂಡ ಇದೇ ತರ ಏನಾದ್ರು
ಇದೇ ತರ ಫಸ್ಟ್ ಟೈಮ್ ಇದು ಎನ್ನ ಮೊದಲು ಒಂದ್ಸತಿ ಆಗಿತ್ತು. ಯಾರೋ ರಾಯಮಕ್ಕಳ್ಳಿ ಅವರೊಬ್ರು ಇದ್ರು, ಅವರು ಇದೇ ತರ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಎರಡನೇ ಟೈಮಲ್ಲಿ ಈ ತರ ಮಾಡ್ತಾ ಇರೋದು.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಆನಂದ್ ಅಂತ ಹೇಳ್ಬಿಟ್ಟು. ಏನಕ್ಕೆ ಇಟ್ಟಿದ್ವಿ ಅಂದ್ರೆ, ಅವರು ಮುದುಕರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದ್ ತಗೊಂಡು ಅವ್ರಿಗೆ ಏನೋ ಅವ್ರಿಗೆ ದಾನ ಮಾಡೋಣ ಅಂತ ಹೇಳಿ ಇಟ್ಟಿದ್ವಿ ಅಷ್ಟೇ. ತಿನ್ನಕ.
ಅಕ್ಕ, ಎಷ್ಟು ಇಟ್ಟಿದ್ರಿ ನೀವು ಅಕೌಂಟಲ್ಲಿ?
29,000 ಇಕ್ಕಿದ್ದೀವಿ. ಅದ್ರಾಗೆ 660 ರೂಪಾಯಿ ಆಯ್ತು ಸರ್ ಅಷ್ಟೇ.
ಉಳ್ದಿರೋದು?
ಅದ್ರಾಗ ಏನು 35,000 ಇಕ್ಕಿದೀವಿ, ಅದಕ್ಕೆ ಒಂದು ಇದು ಕೊಡ್ಲಿಲ್ಲ, ಬುಕ್ ಕೊಡ್ಲಿಲ್ಲ.
ಉಳ್ದಿರೋ ದುಡ್ಡು ಏನಾಯ್ತು?
ಮಾಡವಳೆ ಬುಕ್ಕಲ್ಲಿ ಅಮೌಂಟ್ ಐತೆ ಅಂತ ನೋಡಿಸ್ತಾ ಐತೆ, ಅಲ್ಲಿ ಬ್ಯಾಲೆನ್ಸ್ ನೋಡಿಸ್ತಾ ಇಲ್ಲ, ಬರೀ 200 ರೂಪಾಯಿ ನೋಡಿಸ್ತಾ ಐತೆ ಅಷ್ಟೇ.
ಎಷ್ಟಿತ್ತು ನಿಮ್ಮ ಅಕೌಂಟಲ್ಲಿ ದುಡ್ಡು ಏನು ಅಂತ?
1,30,000. ಮೊನ್ನೆ 17,000 ತಗೊಂಡೆ. ಇನ್ನು 1,13,000 ಬರ್ಬೇಕು ನಮ್ಗೆ.
ಅದಕ್ಕೆ ಇವಾಗ ಎಷ್ಟು ತೋರಿಸ್ತಾ ಇದೆ?
1200 ತೋರಿಸ್ತಾ.
ಉಳಿಕೆ ದುಡ್ಡು ಎಲ್ಲೋಯ್ತು ಏನಂತ ಏನೋ ಗೊತ್ತಾಯ್ತು?
ಪ್ರಾಬ್ಲಮ್.
ಯಾರು?
ಕಟ್ಟಿಸ್ಕೊಂಡಿರೋ ಪ್ರಾಬ್ಲಮ್.
ಅದೇ ಯಾರು ಕಟ್ಟಿಸ್ಕೊಂಡಿದ್ರು?
ಬ್ಯಾಂಕ್ ಇದ್ರಲ್ಲಿ ಐತೆ ಅಂತ ಹೇಳ್ತಾರೆ.
ಅಲ್ಲ, ಕಟ್ಟಿಸ್ಕೊಂಡಿದ್ ಯಾರು ಅಂತ. ಅದನ್ನ ಹೇಳಿ. ನಿಮ್ಮ ಹೆಸರು?
ಸುಜಾತ.
ನನ್ನ ಹೆಸರು ಯತೀಶ್ ಕುಮಾರ್ ಅಂತ, ನಮ್ದು ಆಳಗನಹಳ್ಳಿ. ಈ ಪೋಸ್ಟ್ ಆಫೀಸ್ ರಮ್ಯಾನ ಕೆಲಸ ಮಾಡ್ತಾರೆ. ಅವ್ರಿಗೆ ನಾನು 19ನೇ ತಾರೀಕು, 19ನೇ ತಾರೀಕು 8ನೇ ತಿಂಗಳು 25ನೇ ತಾರೀಕು 5 ಲಕ್ಷ ರೂಪಾಯಿ ಅಮೌಂಟ್ ನಮ್ಮ ಮನೆ ಹತ್ರ ಕೊಟ್ಟಿದ್ದೀನಿ.
ಒಂದೇ ಸತಿ ಕೊಟ್ಟಿದ್ರಾ?
ಹಾ, ಒಂದ್ 5 ಲಕ್ಷ ಒಂದೇ ಸಾರಿ ಕೊಟ್ಟಿದ್ದೀನಿ. ಆ ಹುಡುಗಿ ಬುಕ್ಕಲ್ಲಿ ಬರ್ಕೊಟ್ಟಿದೆ. ಮತ್ತೆ ಒಂದ್ 2 ತಿಂಗಳಾದ್ಮೇಲೆ 14ನೇ ತಾರೀಕು 10ನೇ ತಿಂಗಳು 25ನೇ ತಾರೀಕು ನನಗೇನೋ ಅವಸರ ಅಂತ ಒಂದ್ 5,000 ರೂಪಾಯಿ ಅದ್ರ ಬಡ್ಡಿ ಇಸ್ಕೊಂಡಿದ್ದೀನಿ. ಮಿಕ್ಕಿದ್ದು ಈ ಬುಕ್ಕಲ್ಲಿ ಬರ್ದಂಗಿದೆ, ಸೀಲ್ ಹಾಕಿದೆ. ಇನ್ ಮಿಕ್ಕಿದ್ ಬಂದ್ ನನ್ನ ಅಮೌಂಟ್ 5,01,666 ರೂಪಾಯಿ ಬುಕ್ಕಲ್ಲಿ ಇದೆ. ಅವ್ರಿಗೆ ಸೀಲ್ ಹಾಕಿದೆ, ಸೈನ್ ಹಾಕಿದೆ. ಚೆಕ್ ಮಾಡಿದ್ರೆ ಬರೀ 500 ರೂಪಾಯಿ ತೋರಿಸ್ತಾ ಇದೆ. ಈ ದುಡ್ಡು ಎಲ್ಲೋಯ್ತು ಅಂತ ನಾವು ಕೇಳ್ತಾ ಇದೀವಿ.
ಏನ್ ಹೇಳಿದ್ರ ಅವ್ರು ಕೇಳಿದ್ರ?
ಕೇಳಿದ್ರೆ ನಾವು ಕೊಡ್ತೀನಿ ಅಂತ ನಿನ್ನೆ ಫೋನ್ ಮಾಡಿದ್ರೆ ಕಾಲ್ ರೆಕಾರ್ಡ್ ಇದೆ, ಕಾಲ್ ರೆಕಾರ್ಡ್ ಆದ್ರೆ ಕೇಳಿಸ್ತೀನಿ. ನೀನ್ 5 ಲಕ್ಷ ನಾನು ಕೊಡ್ತೀನಿ, ನಿಮ್ಮ ಮನೆ ಬಂದ್ರೆ ಇಸ್ಕೊಂಡು ಹೋಗಿರೋದು ನಿಜಾನೇ, ಅದು ಏನೋ ಸ್ಕ್ಯಾಮ್ ಆಗಿದೆ, ನನ್ಗೆ ಎಲ್ಲ ತಿಳ್ಕೊಂಡು ನಾನು ನಿಮ್ಮ ಅಮೌಂಟ್ ಕೊಡ್ತೀನಿ ಅಂತ ಕಾಲ್ ರೆಕಾರ್ಡ್ ನನ್ನ ಫೋನಲ್ಲಿ ಕಾಲ್ ರೆಕಾರ್ಡ್ ಅವ್ರಿಗೆ ಮಾತಾಡಿದ್ದು ಐತೆ.
ಎಷ್ಟು ಜನ ಡಿಪಾಸಿಟ್ ಇದ್ದಾರೆ ನಿಮ್ಮೂರಲ್ಲಿ?
ಸುಮಾರು ಊರೆಲ್ಲ ಮುಕ್ಕಾಲ್ ಭಾಗ ಜನ ಎಲ್ಲ ಇದಾವೆ. SBI account ಅಲ್ಲಿ ಯಾರು ಜಾಸ್ತಿ ಅಮೌಂಟ್ ಇದೆಯೋ, 6 ಲಕ್ಷ, 5 ಲಕ್ಷ, 4 ಲಕ್ಷ ಲಕ್ಷ ಇರೋರು, ಯಾರು ದುಡ್ಡು ಯಾರು ಬುಕ್ ಅಲ್ಲಿ ಎಂಟ್ರಿ ಇದೆ, ಆಫೀಸಲ್ಲಿ ಚೆಕ್ ಮಾಡಿದ್ರು 1 ರೂಪಾಯಿ, ಅದರಲ್ಲಿ 500 ರೂಪಾಯಿ ಮಾತ್ರ ಮಿನಿಮಮ್ ಬ್ಯಾಲೆನ್ಸ್ ಇಟ್ಟು ಈ ಮಿಕ್ಕಿದ ಅಮೌಂಟ್ ಕಟ್ಟೆ ಇಲ್ಲ. ಬುಕ್ ಅಲ್ಲಿ ಮಾತ್ರ ಬರ್ದು ಸೀಲ್ ಹಾಕಿ ಕೊಡ್ತಾ ಇದ್ದಾಳೆ ಅಷ್ಟೇ.
ಎಲ್ಲಾರ್ದು ಸೇರಿ ಊರಲ್ಲಿ ಅಂದಾಜು ಎಷ್ಟಾಗಿರ್ಬೋದು ಅಮೌಂಟ್?
1 ಕೋಟಿ ಮೇಲೆ ಇರ್ಬೋದು ಅನ್ಸುತ್ತೆ.
1 ಕೋಟಿ ಮೇಲೆ.
ಇಲ್ಲ ಸರ್, ಜಾಸ್ತಿ ಇಲ್ಲ.
ಹೆಸರು ಕೇಳು.
ನಿಮ್ಮ ಹೆಸರು?
ಹೆಸರು ಯತೀಶ್ ಕುಮಾರ್ ಅಂತ.
ಯತೀಶ್ ಕುಮಾರ್, ಇದೇ ಗ್ರಾಮಸ್ಥರ?
ಗ್ರೂಪ್ ಎಲ್ಲ ಇದೆ. ಅವ್ರಿಗೆ ಮಾತಾಡಿರೋದು, ನಾನು ಕೊಟ್ಟಿರೋದು, ಅವ್ರಿಗೆ ಒಪ್ಕೊಂಡೈತೆ, ನಾನು ಕೊಡ್ತೀನಿ ವಾಪಸ್ 5 ಲಕ್ಷ ಅನ್ನೋದು ಎಲ್ಲ ರೆಕಾರ್ಡ್ ಇದೆ. ನನ್ನ ಫೋನ್ ನಂಬರ್, ನಾನು ನಂಬರ್ ಬೇಕಾದ್ರೆ ಹೇಳ್ತೀನಿ.